ಕಂದಾಯ ಸಚಿವರ ಕ್ಷೇತ್ರದಲ್ಲೇ ಕೆರೆ ಜಾಗವನ್ನ ಅಕ್ರಮವಾಗಿ ಒತ್ತುವರಿ ಮಾಡಿ ಕಾಂಪೌಂಡ್ ಹಾಕಿದ ಭೂಗಳ್ಳರು. ಅಪ್ಪಪ್ಪ, byatarayanapura ಸರ್ವೆ ನಂಬರ್ 75ರಲ್ಲಿ 5 ಎಕರೆ ಜಮೀನನ್ನ ಒತ್ತುವರಿ ಮಾಡುವವರೆಗೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರ ಗಮನಕ್ಕೆ ಇನ್ನೂ ಬಂದಿಲ್ಲ ಅಂದ್ರೆ ವಿಪರ್ಯಾಸವೇ ಸರಿ. ದೂರನ್ನ ಗಾಳಿಗೆ ತೂರಿ ಬೇಜವಾಬ್ದಾರಿತನ ತೋರಿದ ಯಲಹಂಕ ತಹಶೀಲ್ದಾರ್, ಜಿಲ್ಲಾಧಿಕಾರಿ ಮತ್ತು ಬಿಬಿಎಂಪಿ ಅವರನ್ನ ಕೇಳೋರು ಯಾರು ಇಲ್ವಾ? ಬೇಜವಾಬ್ದಾರಿತನ ತೋರಿದ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ನಮ್ಮ ಸಂಪೂರ್ಣ ನ್ಯೂಸ್ ಚಾನೆಲ್ ಮತ್ತು ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಪಿ ಮೂರ್ತಿಯವರು. ಎಷ್ಟಾದರೂ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಕಂದಾಯ ಸಚಿವರ ನಿವಾಸದ ಮುಂದೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಿದ ಅಂಬೇಡ್ಕರ್ ಸೇನೆ. ಸಂಪೂರ್ಣ ನ್ಯೂಸ್ಗೆ ಕಂದಾಯ ಸಚಿವರು ಏನು ಉತ್ತರ ನೀಡ್ತಾರೆ ಕಾದು ನೋಡಬೇಕಾಗಿದೆ.
ನೋಡಿ, ಸರ್ವೆ ನಂಬರು 75 ಅಲ್ಲಿ ಸುಮಾರು 5 ಎಕರೆ ಜಾಗ, ಎಂಟರ್ ಪೂರ್ತಿ ಸರ್ಕಾರಿ ಜಾಗ, ಕೆರೆ ಇದೆ. ಇದು byatarayanapura ವಿಧಾನಸಭಾ ಕ್ಷೇತ್ರ, ಕಂದಾಯ ಸಚಿವರ ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ದೊಡ್ಡ ಒಂದು ಹಗರಣ ನಡೆದಿದೆ. ಮಾನ್ಯ ಕೃಷ್ಣ ಬೈರೇಗೌಡರು, ದಯವಿಟ್ಟು ನೀವೆಲ್ಲ ಇದು ನೋಡಬೇಕು. ನೀವೇನೋ ಮಾಡಿಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ರಾಜ್ಯದಂತ ನಿಮ್ಮ ಸರ್ಕಾರದ ವಿರುದ್ಧ ಅಂಬೇಡ್ಕರ್ ಸೇನೆ ಹೋರಾಟ ಮಾಡಬೇಕಾದ ಎಚ್ಚರಿಕೆಯಲ್ಲಿ ಸಂಪೂರ್ಣ ನ್ಯೂಸ್ ಇದನ್ನ ಸಂಪೂರ್ಣ ವರದಿ ಮಾಡಿ DCಗೆ ಕಂಪ್ಲೇಂಟ್ ಕೊಟ್ಟಿದ್ರು. ನಮಸ್ಕಾರ ಎಲ್ಲರಿಗೂ. ನೋಡಿ, ಯಾವ ರೀತಿ ಸರ್ಕಾರಿ ಜಾಗ ಗೋಮಾಳನ ಕೆರೆನ ಒತ್ತುವರಿ ಮಾಡೋದು ಅಂತ ಹೇಳಿದ್ರೆ, ನೀವು ನೋಡಿ, ಸರ್ವೆ ನಂಬರು 75 ಅಲ್ಲಿ ಸುಮಾರು 5 ಎಕರೆ ಜಾಗ, ಇದು ಎಂಟರ್ ಪೂರ್ತಿ ಸರ್ಕಾರಿ ಜಾಗ. ಮತ್ತು ಇಲ್ಲಿ ರಾಜಕಾಲುವೆ ಇದೆ, ಕೆರೆ ಇದೆ. ಇದು byatarayanapura ವಿಧಾನಸಭಾ ಕ್ಷೇತ್ರ, ಕಂದಾಯ ಸಚಿವರ ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ದೊಡ್ಡ ಒಂದು ಹಗರಣ ನಡೆದಿದೆ. ಮಾನ್ಯ ಕೃಷ್ಣ ಬೈರೇಗೌಡರು, ದಯವಿಟ್ಟು ನೀವೆಲ್ಲ ಇದು ನೋಡಬೇಕು. ನಿಮ್ಮ ಕ್ಷೇತ್ರದಲ್ಲಿ ಸರ್ಕಾರಿ ಕೆರೆ, ಇಲ್ಲಿರ್ತಕ್ಕಂಥ ಸ್ಥಳೀಕರಿಗೆ ಇರ್ತಕ್ಕಂಥ ಒಂದು ಕೆರೆನೇ ಮುಚ್ಚಿಬಿಟ್ಟು ಇವತ್ತು ಕಾಂಪೌಂಡ್ ಹಾಕ್ಕೊಂಡು ಇವತ್ತು ಭೂ ಕಬಳಿಕೆ ಮಾಡ್ಕೊಂಡಿದ್ದಾರೆ. ಇದನ್ನು ಒಂದು ಬೋಗಸ್ ಡಾಕ್ಯುಮೆಂಟ್ನ ಸೃಷ್ಟಿ ಮಾಡಿ ಪಾಣಿ ಮಾಡಿಸ್ಕೊಂಡು ಇವತ್ತು ಸರ್ಕಾರಿ ಜಾಗನ ಒತ್ತುವರಿ ಮಾಡಿ, ಅದರಲ್ಲೂ ಕೆರೆ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆರೆನ ಒತ್ತುವರಿ ಮಾಡಿ ಗ್ರ್ಯಾಂಟ್ ಮಾಡೋಂಥ ಅಧಿಕಾರ ಸರ್ಕಾರಕ್ಕೆ ಇಲ್ಲ, ಆಯಿತಾ? ಇವತ್ತು ಕೆರೆ ಕಟ್ಟೆಗಳು, ರಾಜಕಾಲುವೆಗಳು ಅದನ್ನು ಮುಚ್ಚೋಂಥ ಅಧಿಕಾರ ಯಾರಿಗಿಲ್ಲ. ಹಾಗಾಗಿ ಇವತ್ತು ಕೆಲವು ಭೂ ಏನು ಕಳ್ಳರು ಇವತ್ತು ಇಂಥ 5 ಎಕರೆ ಜಾಗನ ಸರ್ಕಾರಿ ಜಾಗ, ಅದ್ರಲ್ಲಿ ಕೆರೆನ ಒತ್ತುವರಿ ಮಾಡಿ ನೋಡಿ ಯಾವ ರೀತಿ ಮಾಡಿ ನೋಡಿ ರಾಜಕಾಲುವೆ ಇಲ್ಲಿ ಕಾಣಿಸ್ತದೆ, ನೀವು ನೋಡ್ಬೋದು. ನೋಡಿ, ಇದು ಪೂರ್ತಿ ರಾಜಕಾಲುವೆ ಇದು, ಆಯ್ತಾ? ಈ ರಾಜಕಾಲುವೆ ಸುತ್ತ ನೀವು ಬನ್ನಿ ಇವತ್ತು ದಿಶಾಂಕ್ ಆ್ಯಪಲ್ಲಿ ನೋಡಿ, ದಿಶಾಂಕ್ ಆ್ಯಪನ್ನು ಈಗಲೂ ಓಪನ್ ಮಾಡ್ಕೊಂಡ್ರು ಕೂಡ ಇದೆಲ್ಲ ಪೂರ್ತಿ ಕೆರೆ ಜಾಗನೇ. ಸೊ ಹಾಗಾಗ್ಬಿಟ್ಟು ಇಲ್ಲಿ ಸ್ಥಳೀಕರೆಲ್ಲ ಬಂದು ನಮಗೆ ಸಿಕ್ಕಾಪಟ್ಟೆ ಹೇಳ್ತಾ ಇದ್ರು, ಸರ್ ಹಿಂದೆ ಈ ಕೆರೆ ನಾವೆಲ್ಲ ಬಟ್ಟೆ ಒಗೀತಿದ್ವು, ನಾವೆಲ್ಲ ದಿನನಿತ್ಯ ಸ್ನಾನ ಮಾಡ್ತಿದ್ವು, ಅಂಥ ಒಂದು ಪವಿತ್ರ ಸ್ಥಳ ಇದು. ಈ ಸ್ಥಳದಲ್ಲಿ ಇವತ್ತು ಎಲ್ಲ ಭೂ ಕಬಳಿಕೆ ಮಾಡ್ಕೊಂಬಿಟ್ಟು ಕಾಂಪೌಂಡ್ ಹಾಕೊಂಬಿಟ್ಟು ರಾಜಕಾಲುವೆ ಎಲ್ಲ ಮುಚ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಗೇನು ನೀವು ಪರಿಹಾರ ಕೊಡಿ ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಏನು DC ಅವರಿಗೆ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ, ಕಂಪ್ಲೇಂಟು ಸಹ ನಾನು ದೂರು ದಾಖಲು ಮಾಡಿದ್ದೀನಿ, ಕಂದಾಯ ಸಚಿವರಿಗೆ ಹೇಳ್ತೇವೆ, ಮಾನ್ಯ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಕೂಡಲೇ ಈ ಒಂದು ಕೆರೆನ ಮತ್ತೆ ನೀವು ಡೆವಲಪ್ಮೆಂಟ್ ಮಾಡಿ ಒಂದು ಸುಂದರವಾದ ಒಂದು ಕೆರೆ ಪಾರ್ಕ್ ಆಗಬೇಕು. ದಯವಿಟ್ಟು ಇದನ್ನು ಸರ್ಕಾರ ಮುಟ್ಗೋಲು ಹಾಕಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಒಂದು ವೇಳೆ ನೀವೇನೋ ಮಾಡಿಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ರಾಜ್ಯದಂತ ನಿಮ್ಮ ಸರ್ಕಾರದ ವಿರುದ್ಧ ಅಂಬೇಡ್ಕರ್ ಸೇನೆ ಹೋರಾಟ ಮಾಡಬೇಕಾದ ಎಚ್ಚರಿಕೆ ಇರಲಿ. ನೋಡಿ ಎಂಥ ಅದ್ಭುತ ಜಾಗ, ಇಂಥ ಬೆಂಗಳೂರು ಸಿಟಿಯಲ್ಲಿ ಈ ಥರ ಕೆರೆ ಸಿಗದೇ ನಮ್ಗೆ ಕಷ್ಟ. ಅಂಥದ್ರಲ್ಲಿ ಚೆನ್ನಾಗಿರೋ ಕೆರೆನ ಮುಚ್ಚಿಬಿಟ್ಟು ಇವತ್ತು ಇಲ್ಲಿ ಇಷ್ಟೊಂದು ಅನ್ಯಾಯ ಮಾಡಿದ್ದಾರೆ ಇಲ್ಲಿ ಇರ್ತಕ್ಕಂಥ ಸ್ಥಳೀಕರು ಅಂತ ಹೇಳಿದ್ರೆ, ಹಾಗಾಗಿ ಇದನ್ನು ರಾಜ್ಯ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇದನ್ನು ನೀವು ಖಂಡಿಸಬೇಕು, ಸ್ಥಳ ಪರಿಶೀಲನೆ ಮಾಡಬೇಕು. DC ಬಂದು ಸ್ಥಳ ಪರಿಶೀಲನೆ ಮಾಡಿ ಮಾಜರ್ ಮಾಡಿ ದಿಶಾಂಕ್ ಆ್ಯಪಲ್ಲಿ ಬಂದು ಚೆಕ್ ಮಾಡಿ ನೋಡ್ರಿ, ಇದು ಕೆರೆನ ಜಾಗನ ಅಂತ ನಿಮ್ಗೆ ಗೊತ್ತಾಯ್ತಿದೆ. ಅಧಿಕಾರಿಗಳು ನಿಮ್ಗೆ ಯೋಗ್ಯತೆ ಇಲ್ಲ ನಿಮಗೆ ಫಸ್ಟ್ ಆಫ್ ಆಲು, ಆಯಿತಾ? ಯಾರೋ ಒಂದಷ್ಟು ನಿಮಗೆ ಹಣ ಕೊಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಕೆರೆನೇ ನೀವು ನಾವು ಮುಚ್ಚಿಬಿಟ್ಟು ಏನೋ ಮಾಡೋಕೆ ಕೊಟ್ಟಿದ್ರ. ಹಾಗಾಗಿ ಅಂಬೇಡ್ಕರ್ ಸೇನೆ ಸಹಿಸಲ್ಲ. ಈ ಹಿಂದೆ ನಮ್ಮ ಸಂಪೂರ್ಣ ನ್ಯೂಸ್ ಇದನ್ನು ಸಂಪೂರ್ಣ ವರದಿ ಮಾಡಿ DCಗೆ ಕಂಪ್ಲೇಂಟ್ನ ಕೊಟ್ಟಿದ್ರು, ಆಯಿತಾ? ಆದರೆ ಯಾವುದೇ ಅಧಿಕಾರಿ ಇದ್ರ ಬಗ್ಗೆ ಒಂದೆಳ್ಳಷ್ಟು ನೀವು ತನಿಖೆ ಮಾಡ್ತಾರಲ್ಲ. ಅದೇ ಯಾರು ಬಡವರು ಎಲ್ಲರೂ ಒಂದು ಅರ್ಧ ಸೀಟಲ್ಲಿ ಮನೆ ಕಟ್ಕೊಂಡೆ ಬಂದು ಡೆಮೊಲೇಷನ್ ಮಾಡ್ತೀರಾ, ನಾಚಿಕೆ ಆಗ್ಬೇಕು ನಿಮಗೆ. ಇಲ್ಲಿ ಬಂದು ಡೆಮೊಲೇಷನ್ ಮಾಡಿ ಫಸ್ಟು, ಆಯಿತಾ? ಇಷ್ಟು ದೊಡ್ಡ ಜಾಗನ ಸರ್ಕಾರಿ ಕೆರೆನ ಒತ್ತುವರಿ ಮಾಡಿದ್ದಾರೆ. ಹಾಗಾಗಿ ಅಧಿಕಾರಿಗಳಿಗೆ ನೀವು ಕೂಡಲೇ ಬಂದಿದ್ದನ್ನ ಪರಿಶೀಲನೆ ಮಾಡಿ ಖಾತೆ ಚೇಂಜ್ ಮಾಡಿ ಸರ್ಕಾರ ಮುಟ್ಕೋಲು ಹಾಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ವಿರುದ್ಧನೇ ನಾವು ಹೋರಾಟ ಮಾಡಬೇಕಾಯ್ತದೆ. ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾವು ಮಾನ್ಯ DCಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಬಂದು ಸ್ಪಾಟ್ ಮಾಜರ್ ಮಾಡಿ ಕೂಡಲೇ ಇದ್ರ ಬಗ್ಗೆ ತನಿಖೆ ಮಾಡಿ ಆ ಏನು ಭೂ ಕಬಳಿಕೆನ ಒಂದು ಡೂಪ್ಲಿಕೇಟ್ ಖಾತಾ ಮಾಡ್ಕೊಂಡ್ರೆ ಆ ಖಾತಾನ ಚೇಂಜ್ ಮಾಡಿಬಿಟ್ಟು ಸರ್ಕಾರ ಮುಟ್ಕೋಲು ಹಾಕೊಂಡು ಇದನ್ನು ಒಂದು ಒಳ್ಳೆ ಕೆರೆ ಹಿಂದೆ ಯಾವ ರೀತಿ ಇತ್ತು ಆ ಥರ ಇದನ್ನು ಕೆರೆ ಮಾಡಬೇಕು, ಅಭಿವೃದ್ಧಿ ಮಾಡ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದ ಜಾಗವನ್ನ ಒತ್ತುವರಿ ಮಾಡ್ಕೊಳ್ತಿದಾರಲ್ವಾ ಭೂಗಳ್ಳರು, ಅಂತವರ ವಿರುದ್ಧ ಕಾನೂನಿನ ಪ್ರಕಾರ ಕಠಿಣ ಕ್ರಮಗಳನ್ನು ಕೈಗೊಳ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ಸಂಪೂರ್ಣ ನ್ಯೂಸ್, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.